ತುಮಕೂರು ಕೈಗಾರಿಕಾ ಪ್ರದೇಶವು ದಿನದಿಂದ ದಿನಕ್ಕೆ ಅಭಿವೃದ್ಧಿಯ ಹಾದಿಯಲ್ಲಿ ಸಾಗುತ್ತಿದ್ದು, ಇತ್ತೀಚೆಗೆ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಕೈಗಾರಿಕಾ ಕ್ಷೇತ್ರದ ಕುರಿತು ಪ್ರಾಯೋಗಿಕ ಅರಿವು ನೀಡುವ ಉದ್ದೇಶದಿಂದ ಶೈಕ್ಷಣಿಕ ಭೇಟಿ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಹಲವು ಕಂಪನಿಗಳ ಕಾರ್ಯಪದ್ಧತಿಯನ್ನ ನೇರವಾಗಿ ವೀಕ್ಷಿಸಿದರು.
ಇದೆಲ್ಲ ಕ್ಯಾನ್ಸರ್ ಕಲೆಕ್ಟ್ ಡೈಲಿ ಅಬ್ಸರ್ವ್ ಮಾಡ್ತಾರೆ. End of the day necropsy, post mortem ಮಾಡಿ.
ಹೇಳಿ, ಅಲ್ಲಿ ಹೇಳಿ ಹೇಳಿ.
ಅದು ಸ್ಟ್ರೈನ್ ಸರ್, ಯಾವ ಸ್ಪೀಸೀಸ್ ಅಂತ. ಅಂದರೆ ಇದೆಲ್ಲ ಲ್ಯಾಬ್ರೇಟರಿ ಅನಿಮಲ್ಸ್ಗೆ ಅಂತಾನೆ ಬ್ರೀಡ್ ಮಾಡಿರ್ತಾರೆ ಸರ್. ಹೊರಗಡೆ ಫಾರ್ಮ್ ಅನಿಮಲ್ಸ್ನ ನಾವು ತರಂಗಿಲ್ಲ, ಹೊರಗಡೆನೆ ಬ್ರೀಡ್ ಆಗಿರಬೇಕು. ಅದು ಗೈಡ್ಲೈನ್ ಇರುತ್ತೆ ಸರ್, ಇದೇ ಸ್ಟ್ರೈನ್ಸ್, ಬ್ರೀಡ್ ನೇಮ್ ಸರ್, ಅದು
ಈ ಕಾರ್ಯಕ್ರಮವು ಎಸ್ಇಇಡಿ, ಕೆಎಸ್ಎಸ್ ಐಡಿಸಿ, ಕೆಎಸ್ಎಫ್ಡಿಸಿ ಹಾಗೂ ಕೆಟೆಕ್ ಇನ್ಕ್ಯುಬೇಷನ್ ಸೆಂಟರ್ಗಳ ಸಹಯೋಗದೊಂದಿಗೆ ನಡೆಯಿತು. ಪ್ರಾರಂಭಿಕ ಹಂತದಲ್ಲಿಯೇ ಕೈಗಾರಿಕೆಯಲ್ಲಿ ಪ್ರಾಜೆಕ್ಟ್ ಕೆಲಸದ ಮಹತ್ವವನ್ನು ತಿಳಿಸುವ ಈ ಭೇಟಿಯು ವಿದ್ಯಾರ್ಥಿಗಳಲ್ಲಿ ಆತ್ಮಸ್ಥೈರ್ಯ, ತಾಂತ್ರಿಕ ಜ್ಞಾನ ಮತ್ತು ಉದ್ಯೋಗದತ್ತ ದಿಟ್ಟ ನೋಟವನ್ನು ರೂಪಿಸಿತು.
ಏನು ಹೇಳಿ ಸರ್.
ಇಲ್ಲಿ ನೆಕ್ರೋಪ್ಸಿ ಮಾಡ್ತೀವಿ ಸರ್. ಅನಿಮಲ್ಸ್ನ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡ್ತೀವಿ. ಅನಿಮಲ್ಸ್ ಕಿಲ್ ಆದಮೇಲೆ ನಾವು ಕಟ್ ಓಪನ್ ಮಾಡಿ ಇಂಟರ್ನಲ್ ಆರ್ಗನ್ಸ್, ಲಂಗ್ಸು, ಇಂಟೆಸ್ಟೈನು, ಬ್ರೈನು ಎಲ್ಲ ಕಲೆಕ್ಟ್ ಮಾಡಿ ಹಿಸ್ಟೋಪಥಾಲಜಿ ಮಾಡ್ತೀವಿ ಸರ್. ಅದು ಎಂಡ್ ಆಫ್ the study. ಪಾಠ ಮಾಡಿ ಬ್ಲಡ್ ಅನಾಲಿಸಿಸ್ ಎಲ್ಲ ನಾವೇ ಮಾಡ್ತೀವಿ ಸರ್. ಡಯಾಗ್ನೋಸ್ಟಿಕ್ ಸೆಂಟರ್ ಮಾಡ್ತಾರೆ ಆ ಥರ. ಆಮೇಲೆ ರಿಪೋರ್ಟ್ ಕಲೆಕ್ಟ್ ಮಾಡ್ತೀವಿ. ಇದೆಲ್ಲ ಕಲೆಕ್ಟ್ ಆಗಿರೋ ಟಿಶ್ಯೂ ಸರ್. ಆರ್ಗನ್, ಇಂಟರ್ನಲ್ ಆರ್ಗನ್ಸ್ನೆಲ್ಲ ಕಲೆಕ್ಟ್ ಆಗಿರೋದು.
ಸ್ಟೂಡೆಂಟ್ಸ್ ಕಳಿಸ್ತೀನಿ. ಸ್ಟೂಡೆಂಟ್ಸ್.
ಹಾಂ, ಅವರು one of the director madam, actually advocate sir. ನಮ್ಮದು ಲೀಗಲ್.
ಒಂಚೂರು ಹಿಂದೆ ಜಾಗ. ಅವ್ರ ಹತ್ರ ಹೋಗಿ ಮಾತಾಡ್ತೀನಿ, ಮುಂದಕ್ಕೆ ಹೋಗು.
ಹಾಂ ಸರ್.
ಬರಪ್ಪ ಬರ್ರಿ. ಅಲ್ಲ, ಫೋಟೋ ಬೇಡ, ಮಾತಾಡಲಿ, ಮಾತಾಡಲಿ.
ಸರ್, ಬನ್ನಿ ಈ ಕಡೆ ಬನ್ನಿ.
ಇಲ್ಲ, ಮಾತಾಡಿ ಮಾತಾಡಿ ಮಾತಾಡಿ.
ಗ್ರಾಮೀಣ ಭೂಮಿಯಿಂದ ಬಂದ ವಿದ್ಯಾರ್ಥಿಗಳಿಗೆ ಈ ಭೇಟಿ ನಿಜವಾದ ಉತ್ತೇಜನ ನೀಡಿತು. ಉದ್ಯೋಗ ಸೃಷ್ಟಿ ಹೇಗೆ ಸಾಧ್ಯ, ಮೂಲಭೂತ ಸೌಕರ್ಯಗಳ ಪಾತ್ರವೇನು ಎಂಬ ಕುರಿತು ವಿಶ್ವ ತಿಳುವಳಿಕೆ ದೊರೆಯಿತು.
ಅಲ್ಲೇ ಸರ್, ಕ್ಯಾಂಡಲ್ ಇಲ್ಲಿ ಇಲ್ಲಿ ಹಚ್ಕೊಂಡಿದ್ದಾರೆ ಸರ್ ಕ್ಯಾಂಡಲ್.
ಈ ಸಂದರ್ಭದಲ್ಲಿ ಮಾತನಾಡಿದ ಕಂಪನಿಯ ಪ್ರತಿನಿಧಿ ಮಧು ಅವರು, ವಿದ್ಯಾರ್ಥಿಗಳಿಗೆ ಇಂತಹ ಶೈಕ್ಷಣಿಕ ಅವಕಾಶಗಳನ್ನು ಒದಗಿಸುವುದು ಶ್ಲಾಘನೀಯ. ಇದು ಅವರಲ್ಲಿ ಉದ್ಯಮಶೀಲತೆ ಬೆಳೆಸಲು ಪೂರಕವಾಗುತ್ತದೆ ಎಂದು ಹೇಳಿದರು. ಮಾಜಿ ಶಾಸಕರಾದ ಹಾಲಪ್ಪ ಅವರು, ತುಮಕೂರು ಬದಲಾವಣೆಯ ಕನಸು ನಿಜವಾಗುತ್ತಿದೆ, ಉದ್ಯೋಗ ಆಧಾರಿತ ಕಾರ್ಯಕ್ರಮಗಳು ಯುವಕರಿಗೆ ಪ್ರೇರಣಾದಾಯಕವಾಗಿದೆ ಎಂದರು. ಈ ಭಾಗದಲ್ಲಿ ಈಗಾಗಲೇ ಆರು ಸಾವಿರಕ್ಕೂ ಹೆಚ್ಚು ಮಂದಿ IT BT ಕ್ಷೇತ್ರದಲ್ಲಿ ಕಾರ್ಯನಿರತರಾಗಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉದ್ಯೋಗ ಅವಕಾಶಗಳು ಸೃಜನೆಯಾಗುವ ನಿರೀಕ್ಷೆ ಇದೆ. ತುಮಕೂರು IT BT hub ಆಗಿ ಬೆಳೆಯುತ್ತಿರುವ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳ ಈ ರೀತಿಯ ಕೈಗಾರಿಕಾ ಭೇಟಿಗಳು ಅತ್ಯಂತ ಅಗತ್ಯವಾಗಿದೆ ಎಂದು ಅಭಿಪ್ರಾಯ ವ್ಯಕ್ತವಾಯಿತು.
ಹೇಗೆ U P S C, K P S C exam ಬರಿಬೇಕಾದ್ರೆ ನೀವೊಬ್ಬ ಡಿ ಸಿನೋ ಎಸ್ ಪಿ ಈ ಥರದವ್ರು ಭೇಟಿ ಮಾಡಿದರೆ ನಿಮಗೊಂದು ಧೈರ್ಯ ಬರುತ್ತೆ. ಅರೆ, ನಮ್ಮ ಥರನೇ ಅಲ್ವಾ ಇವ್ರೀಗ ಎಲ್ಲ ಯಂಗ್ಸ್ಟರ್ಸು, ಇನ್ನು ಸರಿಯಾಗಿ ಮೀಸೆನೇ ಚಿಗುರಿಲ್ಲ, ಆಗಲೇ ನಮಗಿಲ್ಲಿ ಡಿ ಸಿ ಆಗಿ ಬಂದಿದ್ದಾರೆ. ಇಪ್ಪತ್ತೆಂಟು ಮೂಲಿ ನಾವು ಯಾಕೆ ಕಾಂಪಿಟೇಟಿವ್ ಎಕ್ಸಾಮ್ ತೊಗೊಳ್ಬೇಕು ಅಂತ ತಗೋಬಾರ್ದು ಅಂತ ನಿಮಗೂ ಆಸೆ ಆಗುತ್ತಲ್ಲ, ಹಾಗೆ ಇಂಡಸ್ಟ್ರಿಯಲ್ ಝೋನಿಗೆ ಬಂದರೆ ನಿಮಗೂ ಒಂದು ಈ ಆಸೆ ಆಗಲಿ, ಕೆಲಸಕ್ಕೆ ಅರ್ಜಿ ಹಾಕಬೇಕಾದ್ರೆ ನಿಮಗೊಂದು ಧೈರ್ಯ ಬರಲಿ, ನೀವೇ ಸ್ವಂತ ಇಂಡಸ್ಟ್ರಿ ಸೆಟಪ್ ಮಾಡಬೇಕಾದ್ರೆ ಇವ್ರ ಸ್ಕೀಮ್ಗಳು ಯಾರು ಹೆಚ್ಚಿಗೆ ಯಾರೂ ಮಾತಾಡಲ್ಲ, ಎಲ್ಲರೂ ಮಾತಾಡೋದು ಎರಡು ನಿಮಿಷ, ಮೂರು ನಿಮಿಷ, ಮ್ಯಾಕ್ಸಿಮಮ್ ಐದು ನಿಮಿಷ. ಅವ್ರ ಡಿಪಾರ್ಟ್ಮೆಂಟ್ಗಳ ಬಗ್ಗೆ ಒಂದು ಸ್ವಲ್ಪ ಹೇಳ್ತಾರೆ. ಅವ್ರಿಗೇನಾದರೂ ನಿಮಗೆ ಕ್ವಶನ್ಸ್ಗಳಿದ್ರೆ ಡೈರೆಕ್ಟಾಗಿ ನೀವು ಕೇಳ್ಬೋದು, ಇಲ್ಲ ಅವ್ರ ಇಲಾಖೆನ ನಿಮ್ಮ ಕಾಲೇಜ್ ಕ್ಯಾಂಪಸ್ಗೆ ನೀವು ಇನ್ವೈಟ್ ಮಾಡಿ. ಅವರು ಇಲ್ಲಿ ಸಿಡಾಕ್ನವ್ರು ಇದ್ದಾರೆ, ಕೆ ಎಸ್ ಎಫ್ ಸಿ ಇದ್ದಾರೆ, ಲೀಡ್ ಬ್ಯಾಂಕ್ ಎಸ್ ಬಿ ಐನವ್ರು ಇದ್ದಾರೆ, ಕೆ ಡಿ ಬಿ ಇದ್ದಾರೆ, K S S I D C ಇದ್ದಾರೆ. ನಿಮ್ಮ ಕ್ಯಾಂಪಸ್ಗೆ ಫ್ಯಾಕಲ್ಟಿ ಮೆಂಬರ್ಸ್ ನೀವೇನು ಬಂದಿದ್ದೀರಾ ಅವ್ರ ಕಾಂಟ್ಯಾಕ್ಟ್ ತಗೊಂಡು ನಿಮ್ಮ ಕಾಲೇಜಿಗೆ ಕರೆದ್ರೆ ಅಲ್ಲೇ ನಿಮಗೆ ಬ್ರೀಫಿಂಗ್ ಕೊಡ್ತಾರೆ, ಅಥವಾ ನಿಮ್ಮಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ ಅವ್ರನ್ನ ಕೇಳ್ಬೋದು. ಇಷ್ಟು ಹೇಳಿ ತಮಗೆಲ್ರಿಗೂ ವಂದಿಸಿ ಇವತ್ತಿಲ್ಲಿಗೆ ಈ ಪ್ರಿಮೈಸಸ್ಗೆ ಮೊದಲು ಅವರಿಗೆ ನಾವು ಧನ್ಯವಾದ ಹೇಳಬೇಕು. ವೇದಿಕೆ ಮೇಲೆ ಮೂರು ಜನ ಆ ಮ್ಯಾನೇಜಿಂಗ್ ಡೈರೆಕ್ಟರ್ಸ್, ಮ್ಯಾನೇಜಿಂಗ್ ಪಾರ್ಟ್ನರ್ಸ್ಗಳು ಕೂತಿದ್ದಾರೆ, ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳಿ, ಜೊತೆಗೆ ಮಾಧ್ಯಮದವರು ದೂರದಿಂದ ಇಲ್ಲಿ ಬಂದಿದ್ದಾರೆ. ಇವತ್ತು ಏನೇನೋ ಪ್ರೊಟೆಸ್ಟ್ಗಳು ನಡೀತಾ ಇದೆ, ನಿಮಗೆಲ್ಲರಿಗೂ ಗೊತ್ತಿದೆ ಅಲ್ವಾ? ಒಂದು ನೀರಿಂದು, ಎರಡು I P L ಮ್ಯಾಚ್ಗಳದೆಲ್ಲ ಏನೇನೋ ಘಟನಾವಳಿಗಳು ನಡೆದಿದಾವಲ್ಲ, ಅದಕ್ಕೆ ಕಾರಣ ಹೈಪ್ ಮಾಡಿದವ್ರು ಯಾರು? ಮೀಡಿಯಾದವ್ರಲ್ವಾ? ನಮಗೆಲ್ಲರಿಗೂ ಆ್ಯಡ್ಸ್ ಕೊಟ್ಟು ಅವ್ರನ್ನೆಲ್ಲರನ್ನೂ ಸ್ಟಾರ್ಗಳು ಮಾಡಿ ಸೂಪರ್ ಸ್ಟಾರ್ಗಳು ಮಾಡಿದವ್ರು ಯಾರು? ಮಾಧ್ಯಮದವರಲ್ವಾ? ಅವ್ರದ್ದು ಫಾಲ್ಟ್ ಇದೆಯೋ ಅಥವಾ ಕಂಪ್ನೀಸ್ಗಳು ಅವ್ರನ್ನೆಲ್ಲ ಪರ್ಚೇಸ್ ಮಾಡಿದ್ರಲ್ಲ ಅವ್ರದ್ದು ಫಾಲ್ಟ್ ಇದೆಯೋ, ಅಥವಾ ಕೆ ಎ ಸಿ ಎನವ್ರದ್ದು ಇದೆಯೋ, ಅಥವಾ ಈವೆಂಟ್ ಮ್ಯಾನೇಜ್ಮೆಂಟ್ ಆರ್ಗನೈಸರ್ಸ್ ಇದ್ರಲ್ಲ ಡಿ ಎನ್ ಎ ಅವ್ರದ್ದು ಫಾಲ್ಟ್ ಇದೆಯೋ, ಅಥವಾ ಗೌರ್ಮೆಂಟು ಯಂಗ್ಸ್ಟರ್ಸ್ಗಳು ನೀವೆಲ್ಲ ಖುಷಿ ಆಗಲಿ ಅಂಥೇಳಿ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ರಲ್ಲ ಅವ್ರದ್ದು ಮಿಸ್ಟೇಕ್ಸ್ಗಳಿದೆಯೋ, ಅದನ್ನೆಲ್ಲದನ್ನು ಇನ್ನೊಂದು ತಿಂಗಳಲ್ಲಿ ಜುಡಿಷಿಯರಿ ಎನ್ಕ್ವೈರಿಯಲ್ಲಿ ಹೊರಗಡೆ ಬರುತ್ತೆ. ಅದ್ರ ಬಗ್ಗೆ ತುಮಕೂರು ನಗರದಲ್ಲಿ ಏನೇನೋ ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ. ಹಾಗಾಗಿ ಮಾಧ್ಯಮದವರು ಅಲ್ಲಿ ಹೊರಡೋದಕ್ಕೆ ತಯಾರಾಗ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಹದಿನೈದು ನಿಮಿಷದಲ್ಲಿ ನಮ್ಮ ಇದ್ದಾರೆ. ಓ ಸರಿ, ಮಧು ಅವರು ಒಬ್ಬ ಬಂದಿದ್ದಾರೆ. ಹಾಗೇನೆ ಅದಾದ ನಂತರ ಪ್ರಾಜೆಕ್ಟ್ ರೆಡಿ ಆದಮೇಲೆ ನಮ್ಗೆ ಲ್ಯಾಂಡ್ ಅಲೋಕೇಶನ್ಸ್ ಬೇಕು. ಪ್ರೊಡಕ್ಷನ್ ಯೂನಿಟ್ ಸೆಟಪ್ ಮಾಡೋದಕ್ಕೆ ನಮಗೆ ಲ್ಯಾಂಡ್ ಬೇಕು ಅಂತ ಹೇಳಿದ್ರೆ ನಮ್ಮ ಕೆ ಡಿ ಬಿಯಿಂದ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇವತ್ತಿಲ್ಲಿ ಬಂದಿದ್ದಾರೆ. ತುಮಕೂರು ಜಿಲ್ಲೆ ಇಂಡಸ್ಟ್ರಿಯಲ್ ಏರಿಯಾ ಎ ಡಬಲ್ ಇಲ್ಲಿಗೆ ಬಂದಿದ್ದಾರೆ. ಅದಕ್ಕೆ ಹಣಕಾಸಿನ ವ್ಯವಸ್ಥೆ ಬೇಕಲ್ಲ, ದುಡ್ಡು ಬೇಕಲ್ಲ. ಅಪ್ಪ ಅವನ್ ಕೇಳಿದರೆ ನನಗೆ ಒಂದು ಎಕರೆ ಇದೆ, ಅರ್ಧ ಎಕರೆ ಇದೆ, ಅಥವಾ ನಾ ಯಾರ್ದೋ ಒಂದು ಕೋರಿ ಮಾಡ್ತಿದ್ದೀನಿ, ಸ್ವಂತ ನೀನೇನಾದರೂ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ. ಅದಕ್ಕೆ ನಮಗೆ ಫೈನಾನ್ಷಿಯಲ್ ಸಪೋರ್ಟ್ ಮಾಡಬೇಕು ಅಂತ ಹೇಳಿದರೆ ನಮಗೆ ಕೆ ಎಸ್ ಎಫ್ ಸಿಯಿಂದ ಇವತ್ತಿಲ್ಲಿಗೆ ಅಫಿಷಿಯಲ್ಸ್ಗಳು ಇಲ್ಲಿಗೆ ಆಗಮಿಸಿದ್ದಾರೆ. ಜೊತೆಗೆ ನಾವು ಏನೇನೋ ಹೊಸ ವರ್ಡ್ಸ್ ಕೇಳ್ತಾ ಇದ್ದೀವಿ, ಇನೋವೇಟಿವ್ ಇನೋವೇ ಇನೋವೇಷನ್ ಸೆಂಟರ್ಸ್ಗಳು ಕೇಳ್ತಾ ಇದ್ದೀವಿ, ಸ್ಟಾರ್ಟಪ್ಸ್ ಕೇಳ್ತಾ ಇದ್ದೀವಿ, ವೆಂಚರ್ ಕ್ಯಾಪಿಟಲ್ ಕೇಳ್ತಾ ಇದ್ದೀವಿ. ಅದನ್ನು ಸಪೋರ್ಟ್ ಮಾಡಲಿಕ್ಕೆ ಈಗ ಸಿದ್ಧಗಂಗಾ ಕ್ಯಾಂಪಸ್ನಲ್ಲಿ ತುಂಬ ಚೆನ್ನಾಗಿ ನೀವುಗಳು ಅದಕ್ಕೆ ವಿಸಿಟ್ ಮಾಡಬೇಕಲ್ಲಿ ಸಿದ್ಧಗಂಗಾ ಕ್ಯಾಂಪಸ್ಗೆ. ಅವರು ಇದ್ರ ಹೋದ್ರವರು
Five minutes.
ನಿಮಗೆ ಬ್ರೋಚರ್ಸ್ಗಳು ಕೊಟ್ಟರೆ ಅವರು ಸಿದ್ಧಗಂಗಾ ಇನೋವೇಟಿವ್ ಸೆಂಟರ್ಸ್ನವರು ಇಲ್ಲಿ ಒಂದು ಕೊಟ್ಟಿದ್ದಾರೆ ನೋಡಿ, ಇದನ್ನು ನಿಮಗೆಲ್ಲರಿಗೂ ತಲುಪಿಸ್ತೀವಿ. ಇದನ್ನು ಇನ್ಕ್ಯುಬೇಷನ್ ಸೆಂಟರ್ ಅಂತೇಳಿ ನಿಮ್ಮ ನಿಮ್ಮ ಕಾಲೇಜ್ಗಳಲ್ಲೂ ಸಹಿತ ಇನ್ಕ್ಯುಬೇಷನ್ ಸೆಂಟರ್ಸ್ನ ನೀವು ಪ್ರಾರಂಭ ಮಾಡ್ಬೋದು. ಸೆಂಟ್ರಲ್ ಗೌರ್ಮೆಂಟಿಂದ ಇದಕ್ಕೆ ಸಪೋರ್ಟ್, ಗೌರ್ಮೆಂಟಲ್ಲೂ ಟು ಸರ್ಟನ್ ಎಕ್ಸ್ಟೆಂಟು ನಿಮಗೆ ಎನ್ಕರೇಜ್ಮೆಂಟು ಕೊಡ್ತೀಯಾರ. ಅದನ್ನು ತುಂಬ ಚೆನ್ನಾಗಿ ನಿಮ್ಮ ಅದನ್ನು ಒಂದು ನೋಡಬೇಕು ಅಂತೇಳಿದರೆ ಎಸ್ ಐ ಟಿ ಕ್ಯಾಂಪಸ್ಸಿಗೆ ಬಂದರೆ ಲೈವ್ ಆಗಿ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿದೆ. ಇನೋವೇಷನ್ ಹೇಗೆ, ಇನ್ಕ್ಯುಬೇಷನ್ ಸೆಂಟರ್ ಅಂದರೆ ಹೇಗಿರಬೇಕು ಅಂತೇಳಿ. ಇವತ್ತು ನಿಮ್ಮನ್ನು ಇಲ್ಲಿ ಕರೆಸ್ಲಿಕ್ಕೆ ಮುಖ್ಯ ಕಾರಣ, ನಿಮ್ಗೆಲ್ಲರಿಗೂ ರೂಢಿ ಇರೋದೇನು, ಕಂಪ್ನೀಸ್ಗಳು ನಿಮ್ಮ ಕ್ಯಾಂಪಸ್ಸಿಗೆ ಬರೋದು, ಕ್ಯಾಂಪಸ್ ರಿಕ್ರೂಟ್ಮೆಂಟು, ಕ್ಯಾಂಪಸ್ ಸೆಲೆಕ್ಷನ್ ಅಂತ ನಿಮಗೆ ಮಾಡ್ತಾರೆ. ಅಲ್ಲಿ ಯಾರೋ ಮಾರ್ಕೆಟಿಂಗ್ನವರು, ಎಚ್ ಆರ್ನವರು ಬರ್ತಾರೆ, ಅವರು ಫಾರ್ಮಾಲಿಟಿ ಮುಗಿಸ್ತಾರೆ. ನೀವೊಂದು ಸಾವಿರಾರು ಜನ ಹುಡುಗರುಗಳು ನಿಂತ್ಕೊಂಡಿರ್ತೀರ, ಅಲ್ಲಿ ಪ್ರೊಫೈಲ್ ಕೊಡ್ತೀರಾ, ನಿಮ್ಮ ಬಯೋಡೇಟಾ ಕೊಡ್ತೀರಾ, ಇಂಟರ್ವ್ಯೂ ಪ್ರೋಸೆಸ್ನ ಮುಗಿಸ್ತಾರೆ. ಅವ್ರಿಗೆ ಯಾರು ಎಲಿಜಿಬಲ್ ಅನ್ನಿಸ್ತಾರೆ ಅವ್ರಿಗೆ ಕ್ಯಾಂಪಸ್ಸಿಗೆ ಅವರ ಸ್ವಂತ ಪ್ರಿಮೈಸಸ್ಗೆ ಬರ್ಲಿಕ್ಕೆ ಹೇಳ್ತಾರೆ. ಅಥವಾ ಕೆಲವ್ರಿಗೆ ಸ್ಪಾಟಲ್ಲೇ ನಿಮ್ಗೊಂದು ಆಫರ್ ಲೆಟರ್ನ ಕೊಡ್ಬೋದು. ನಿಮಗೊಂದು ಎಕ್ಸ್ಪೀರಿಯನ್ಸ್ ಆಗಲಿ, ಇಂಡಸ್ಟ್ರಿಯಲ್ ಝೋನ್ ಅಂದರೆ ಏನು, ಪ್ರೊಡಕ್ಷನ್ ಹಬ್ ಅಂದರೆ ಏನು, ಇಲ್ಲಿ ಅವ- ಅವರು ವಿ ಪಿ ಇರ್ತಾರೋ ಅಥವಾ ಜನರಲ್ ಮ್ಯಾನೇಜರ್ ಇರ್ತಾರೆ, ಎಚ್ ಆರ್ ಸೆಕ್ಷನ್ ಇರುತ್ತೆ, ಪ್ರೊಡಕ್ಷನ್ ಯೂನಿಟ್ ಇರುತ್ತೆ, ಪ್ರತಿಯೊಂದು ನಿಮಗೆ ಎಕ್ಸ್ಪೀರಿಯನ್ಸ್ ಆಗಲಿ ಅಂತೇಳಿ ಪ್ರತಿ ತಿಂಗಳು ಒಂದೊಂದು ಕಡೆ ನಿಮ್ಮನ್ನ ಭೇಟಿ ಮಾಡಿಸ್ಬೇಕು ಅಂತೇಳಿ ಒಂದೊಂದು ಕಾಲೇಜಿಂದ ಐದೈದು ಜನ ನಮ್ಮ ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ.